ಯಾವ ಒಂದೇ ಒಂದು ಜನಪರವಾದ ಯೋಜನೆಗಳು ನಮಗೆ ಕಾಣಕ್ಕೆ ಸಿಗೋಕ್ಕೆ ಸಾಧ್ಯವೇ ಇಲ್ಲ. ರೈತರ ಬದುಕಿಗೆ ಮಾರಣಾಂತಿಕವಾದಂಥ ರೈತ ಕಾಯ್ದೆಗಳನ್ನು ತರಲಾಯಿತು. ಅಲ್ಲ, 2000 ರೂಪಾಯಿ ಬರ್ತಾ ಇರ್ಬೋದು, 2000 ರೂಪಾಯಿ ರೈತರ ಅಕೌಂಟಿಗೆ ಬರ್ತಾ ಇರ್ಬೋದು. ಆದರೆ ಈ ಹಿಂದಿನ ಸರ್ಕಾರಗಳು ಬಹಳ ದೊಡ್ಡ ರೈತ ಪರ ಅಂತ ನಾನು ಏನು ಹೇಳೋಕ್ಕೆ ಹೋಗಲ್ಲ. ಆದರೆ ಹಿಂದಿನ ಸರ್ಕಾರಗಳ ರೈತಪರ ನೀತಿಗೂ ಈಗಿನ ಸರ್ಕಾರದ ರೈತಪರ ನೀತಿಗೂ ಭಾಳ ದೊಡ್ಡ ವ್ಯತ್ಯಾಸ ಇದೆ.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಈ ಬಾರಿ 2024ರಲ್ಲಿ ಮತ್ತೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ಲೋಕಸಭೆ ಚುನಾವಣೆ ಆಲ್ರೆಡಿ ಅನೌನ್ಸ್ ಆಗಿದೆ. ಚುನಾವಣೆ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ, ಅಂದರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ನೇತೃತ್ವದ BJP ಸರ್ಕಾರ ಅಧಿಕಾರಕ್ಕೆ ಬಂದು 10 ವರ್ಷಗಳು ಪೂರೈಸ್ತಾ ಇದೆ. ಒಟ್ಟಾರೆ ಈ 10 ವರ್ಷದ ಅವಧಿಯಲ್ಲಿ ನಮ್ಮ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ವಿಶೇಷವಾಗಿ ನೀವು ರೈತ ಹೋರಾಟಗಾರರಾಗಿರೋದ್ರಿಂದ ರೈತರಿಗೆ ಏನೇನು ಅನುಕೂಲಗಳಾಗಿದ್ದಾವೆ ಸರ್?
ಸೊ ಇದೊಂಥರ ದುರಂತದ 10 ವರ್ಷಗಳು ಆ್ಯಕ್ಚುಲಿ. ಈ ಒಂದು ದಶಕದ ಈ ನರೇಂದ್ರ ಮೋದಿಯವರು ಅಥವಾ BJP ಅಥವಾ ಅದನ್ನು NDA ಅಂಥೇಳಿ, ಇದು 10 ವರ್ಷದ ನಮ್ಮ ಇಡೀ ಭಾರತದ ಅಥವಾ ಕರ್ನಾಟಕದ ಕನ್ನಡಿಗರಿಗೆ, ರೈತರಿಗೆ, ಕಾರ್ಮಿಕರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಎಲ್ಲರಿಗೂ ಕೂಡ ಒಂದು ಅತ್ಯಂತ ಕರಾಳವಾದಂಥ ಮತ್ತು ಯಾವತ್ತೂ ನೆನಪಿಟ್ಕೊಳ್ಬೇಕಾದಂಥ ದಿನಗಳು. ಈ 10 ವರ್ಷಗಳಲ್ಲಿ ಪ್ರಾಮಾಣಿಕವಾಗಿ ನಾವು ಯಾವುದಾದ್ರೂ ಒಂದು ಒಳ್ಳೆಯ ಯೋಜನೆಗಳಿರ್ಬೋದಾ ಅಂಥೇಳಿ ನಾವು ಇತ್ತೀಚೆಗೆ ಯಾವುದೋ ಒಂದು ಜಿಜ್ಞಾಸೆ ಮಾಡ್ತಾಯಿದ್ವಿ. ಒಂದು ಸಣ್ಣ ಒಂದು ಯೋಜನೆಯೂ ಕೂಡ, ಒಂದು ಸಣ್ಣ ಅನುಕೂಲವೂ ಕೂಡ ಯಾವುದಾದ್ರು ಸಮುದಾಯಕ್ಕೆ ಆಗಿದೆಯಾ ಅಂತ ಹೇಳಿದರೆ ಹಾಗಾಗಿಲ್ಲ. ಇನ್ಫ್ಯಾಕ್ಟು ಯಾವುದೇ ಆರ್ಥಿಕತೆ ವಿಚಾರ ತಗೊಂಡರೂ ಕೂಡ ಆರ್ಥಿಕವಾಗಿ ಏನಾದ್ರು ಸಬಲೀಕರಣ ಯಾವುದಾದ್ರು ಒಂದು ಸಮುದಾಯಕ್ಕೆ ಆಗಿದೆಯಾ ಅವರ ಆರ್ಥಿಕ ಯೋಜನೆಗಳಿಂದ? ಆಗಿಲ್ಲ. ನಾವೇನು ಅಚ್ಚೆ ದಿನ ತರ್ತೀವಿ ಅಥವಾ ಒಳ್ಳೆಯ ದಿನಗಳು ಬರಲಿದೆ ಅಂಥೇಳಿ 2014ರಲ್ಲಿ ಆರಂಭ ಏನಾಯಿತು, ಸಹಜವಾಗಿಯೇ ಆ ಹಿಂದಿನ 10 ವರ್ಷಗಳು UPA 1 ಮತ್ತು UPA 2 ಕಳೆದ ಸರಿಯಾಗಿ 20 ವರ್ಷಗಳ ಹಿಂದೆ ಆಗ ನಡೆದ ಕಾಮನ್ವೆಲ್ತ್ ಹಗರಣ ಇರ್ಬೋದು, 2G spectrum ಹಗರಣ ಇರ್ಬೋದು, ಇನ್ನಿತರ ಹಲವಾರು ಹಗರಣಗಳು ಇಂದ ಜನ ಆ ಕಾಲದ ಒಂದು ಹೊಸ ಯುವ ತರುಣ ತರುಣಿಯ ಮತದಾರರು, ಅಂದರೆ ಆಗಸ್ಟ್ 21 ವರ್ಷಕ್ಕೆ 18 ವರ್ಷಕ್ಕೆ ಕಾಲಿಟ್ಟಂಥ ಮತದಾರರಿಗೆ ಸಹಜವಾಗಿಯೇ ಒಂದು ಬದಲಾವಣೆ ಬೇಕಾಗಿತ್ತು. ಈ ಥರದ ಸರ್ಕಾರಕ್ಕಿಂತ ಇನ್ನೂ ಉತ್ತಮವಾದಂಥ ಸರ್ಕಾರ ಬೇಕು, ಇನ್ನೂ ಬಲಿಷ್ಠವಾದಂಥ ಸರ್ಕಾರ ಬೇಕು ಅಂಥೇಳಿ ಅವರು ಎಲ್ಲರೂ ಕೂಡ BJP ನಂಬಿಸಿತ್ತು ನಮಗೆ, ನಿಮ್ಮ ಜೇಬಿಗೆ ದುಡ್ಡು ಹಾಕ್ತೀವಿ, ನಿಮ್ಮ ಸಾಲ ಮನ್ನಾ ಮಾಡ್ತೀವಿ, ಈ ಥರ ಹಲವಾರು ನೂರಾರು ಆಶ್ವಾಸನೆ ಕೊಟ್ಟಿದ್ದರು. ಈ ಕಾರಣಕ್ಕೇನಾಯಿತು, ಆ ಹೊಸ ಮತದಾರರು ಯಾರಿದ್ದರು ಆ ಹೊಸ ಮತದಾರರಿಗೆ ಒಂದು ಭರವಸೆ ಇತ್ತು, ಓ ಏನೋ ಒಂದು ಬದಲಾವಣೆ ಖಚಿತವಾಗಿ ಆಗುತ್ತೆ, ಒಂದು ಒಳ್ಳೆಯ ದಿನಗಳು ನಮ್ಗೆ ಬರುತ್ತೆ ಅಂತ. ಆದರೆ ಹಿಂತಿರುಗಿ ಇದನ್ನು ನಾವು ಸುಮಾರು ಒಂದು ಸಿಂಹಾವಲೋಕನ ಕ್ರಮದಿಂದ ಈ ದಶಕಗಳನ್ನು ನೋಡಿದ್ರೆ ಯಾವ ಒಂದೇ ಒಂದು ಜನಪರವಾದ ಯೋಜನೆಗಳು ನಮಗೆ ಕಾಣಕ್ಕೆ ಸಿಗೋಕ್ಕೆ ಸಾಧ್ಯವೇ ಇಲ್ಲ. ಅದರ ಬದಲಿಗೆ 10 ವರ್ಷಗಳ ಹಿಂದಿನ ಸಾಲ ಮತ್ತು ಈ ವರ್ಷದ ಈಗ ಇರುವ ಸಾಲ ಅಂತ ತಗೊಂಡ್ರೆ ಅದು ಗಜಗಜಾಂತರ 100 ಕೋಟಿ, 1000 ಕೋಟಿಯಷ್ಟು, ಲಕ್ಷ ಕೋಟಿಯಷ್ಟು ಸಾಲಗಳ ಅಂತರ ಹೆಚ್ಚಿಗೆ ಆಗಿದೆ. ರೈತರ ವಿಷಯಕ್ಕೆ ತೆಗೆದುಕೊಂಡ್ರೆ ರೈತರ ಬದುಕಿಗೆ ಮಾರಣಾಂತಿಕವಾದಂಥ ರೈತ ಕಾಯ್ದೆಗಳನ್ನು ತರಲಾಯಿತು. ಇನ್ಫ್ಯಾಕ್ಟ್ ಹಾಗೇಳೋಕೆ ಹೋದರೆ ಈ 10 ವರ್ಷಗಳಲ್ಲೇ ಬಹಳ ದೊಡ್ಡ ಪ್ರಪಂಚ ಕಂಡು ಕೇಳರಿಯದ ರೀತಿಯ ಒಂದು ರೈತ ಬಂಡಾಯ ಕಳೆದ 3 ವರ್ಷಗಳಲ್ಲಿ ನಡೀತು. ಸುಮಾರು 700ಕ್ಕೂ ಹೆಚ್ಚು ಜನ ದೆಹಲಿಯ ಗಡಿಗಳಲ್ಲಿ, ದೆಹಲಿಯ 4 ರಾಜ್ಯಗಳ ಗಡಿಗಳಲ್ಲಿ ರೈತ ಬಂಡಾಯ ನಡೀತು. ಈ ರೀತಿಯ ರೈತ ಬಂಡಾಯವನ್ನು BJP Modi ಸರ್ಕಾರ ಯಾವತ್ತೂ ನಿರೀಕ್ಷೆ ಮಾಡಿರಲಿಲ್ಲ. ಈ ರೀತಿ ರೈತರೆಲ್ಲರೂ ಇಷ್ಟೊಂದು ಬಹಳ ಬದ್ಧತೆಯಿಂದ ಮತ್ತು ರಾಜರಹಿತ ಹೋರಾಟ ಮಾಡ್ತಾರೆ ಅಂತ ಅವರು ಬಯಸಿರಲಿಲ್ಲ. ಚಳಿಗಾಲದಲ್ಲೂ ಹೋರಾಟ ಮಾಡಿದ್ರು, ಮಳೆಗಾಲದಲ್ಲೂ ಹೋರಾಟ ಮಾಡಿದ್ರು, ಬೇಸಿಗೆ ಕಾಲದಲ್ಲೂ ಹೋರಾಟ ಮಾಡಿದ್ರು, ಯಾವುದಕ್ಕೂ ಜಗ್ಲಿಲ್ಲ. ಕೊನೆಗೆ ತೋಮರ್ ಅಂತ ಕೃಷಿ ಸಚಿವ ಅನೇಕ ಸಭೆಗಳನ್ನು, ಸುತ್ತಿನ ಸಭೆಗಳನ್ನು ಮಾಡಿದ ನಂತರ ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಬಟ್ ಆದರೂ ಕೂಡ ಇಂದಿಗೂ MSP ಅನ್ನು ಅವರು ಜಾರಿಗೆ ತರಲಿಲ್ಲ. ಅದಕ್ಕೆ ಸಮಾನಾಂತರವಾಗಿ ಕರ್ನಾಟಕ BJP ಸರ್ಕಾರ ಇತ್ತು. ಇಲ್ಲೂ ಕೂಡ ಬಹಳ ದೊಡ್ಡ ಹಿಂದುಳಿದ ವರ್ಗದ ಹೋರಾಟದ ಕಾರಣಕ್ಕೆ ದೇವರಾಜ ಅರಸು ಅವರು ತಂದ ಭೂ ಸುಧಾರಣಾ ಕಾಯ್ದೆಯನ್ನು ಕೂಡ ರದ್ದು ಮಾಡಿದ್ರು. APMC ಕಾಯ್ದೆಯನ್ನು ಜಾರಿಗೆ ತಂದರು. ಇದು ಕೂಡ ಬಹಳ ದೊಡ್ಡ ರೈತ ಬಂಡಾಯಕ್ಕೆ ಕರ್ನಾಟಕದಲ್ಲೂ ಸಂಯುಕ್ತ ಹೋರಾಟ ಸಮಿತಿ ಅಂತ ನಾವೆಲ್ಲ ಎಲ್ಲ ಸಂಘಟನೆಗಳು ಸೇರಿ ಮಾಡಿ ಇಲ್ಲೂ ದೊಡ್ಡ ಹೋರಾಟ ಬಂಡಾಯ ನಡೀತು. ಇದರ ಅರ್ಥ ಯಾರು ರೈತ ಪರ, ನಾನು ರೈತರು ಅಂತ ಹೇಳಿ ಏನು ಅದರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂಥ ಆಗಿನ ರಾಜ್ಯ ಸರ್ಕಾರ ಮತ್ತು ಯಡಿಯೂರಪ್ಪ ಸರ್ಕಾರ, ಅದಕ್ಕಿಂತ ಅದು ಆ ಟೈಮಲ್ಲಿದ್ದಂಥ ಕೇಂದ್ರ ಸರ್ಕಾರ, ಇವೆರಡೂ ಸರ್ಕಾರಗಳು ಬಹಳ ದೊಡ್ಡ ಮಾರಣಾಂತಿಕ ಹೋರಾಟ ಕೊಟ್ಟು ಇವತ್ತಿಗೂ ಕೂಡ ರೈತರ ಒಳಗಡೆ ಸಾಮಾನ್ಯ ರೈತ ಇರ್ಬೋದು, ಮಧ್ಯಮ ರೈತ ಇರ್ಬೋದು, ಶ್ರೀಮಂತ ರೈತ ಇರ್ಬೋದು, ಅವರ ಒಳಗಡೆ ಒಂದು ದಾವಾಗ್ನಿ ಅವರಲ್ಲಿ ಕುದೀತಾ ಇದೆ. ಅದು ಸ್ಫೋಟಗೊಳ್ಳಲಿಕ್ಕೆ ಇನ್ನೇನು ಈ ಚುನಾವಣೆಯ ಟೈಮಲ್ಲಿ ಇದು ಸ್ಫೋಟಗೊಳ್ಳೋದಂತೂ ಗ್ಯಾರಂಟಿ ಆಗಿದೆ.
ಹಾಗಾದರೆ ಈ ಬಾರಿ ರೈತರು ಅವರಿಗೆ ಕೈ ಹಿಡಿಯಲ್ಲ ಅಂತಿದ್ದೀರಾ. ಕೆಲವು ರೈತರು ಹೇಳ್ತಾರೆ ನಮಗೆ 2000 ಬರ್ತಾ ಇದೆ ನರೇಂದ್ರ ಮೋದಿ ಅವರಿಂದ, ಅಂದರೆ ಆ ರೀತಿಯಲ್ಲಿ ಕೆಲವು ರೈತರುಗಳು ಭಾವೋದ್ವಿಕವಾಗಿ ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, 2000 ರೂಪಾಯಿ ಬರ್ತಾ ಇರ್ಬೋದು, 2000 ರೂಪಾಯಿ ರೈತರ ಅಕೌಂಟಿಗೆ ಬರ್ತಾ ಇರ್ಬೋದು. ಆದರೆ ಈ ಹಿಂದಿನ ಸರ್ಕಾರಗಳು ಬಹಳ ದೊಡ್ಡ ರೈತ ಪರ ಅಂತ ನಾನು ಏನು ಹೇಳೋಕ್ಕೆ ಹೋಗಲ್ಲ. ಆದರೆ ಹಿಂದಿನ ಸರ್ಕಾರಗಳ ರೈತಪರ ನೀತಿಗೂ ಈಗಿನ ಸರ್ಕಾರದ ರೈತಪರ ನೀತಿಗೂ ಭಾಳ ದೊಡ್ಡ ವ್ಯತ್ಯಾಸ ಇದೆ. ಉದಾಹರಣೆಗೆ ಈ ಹಿಂದೆ ಕಾರ್ಪೊರೇಟ್ ಕಂಪನಿಗಳು ಬೆಳವಣಿಗೆಯ ದರದ ಗತಿಗೂ, ಉದಾಹರಣೆ ಅಂಬಾನಿ ಇರ್ಬೋದು, ಅದಾನಿ ಇರ್ಬೋದು, ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ಈ ರೀತಿಯ ಕಾರ್ಪೊರೇಟ್ ಇವುಗಳು ಯಾರಿದ್ದರು ಅವರ ಆಸ್ತಿ ಪಾಸ್ತಿ ಎಷ್ಟು ದುಪ್ಪಟ್ಟಾಗಿದೆ, ರೈತರ ಆದಾಯ ಎಷ್ಟಾಗಿದೆ, ರೈತರ ಆದಾಯವನ್ನು ದ್ವಿಗುಣ ಮಾಡಬೇಕು ಅಂತೇಳಿ ಸ್ವಾಮಿನಾಥನ್ ಕಮಿಷನ್ ಹೇಳ್ತು. ಸ್ವಾಮಿನಾಥನ್ ಕಮಿಷನ್ ಹೇಳಿದ್ದು ನಿಜಕ್ಕೂ ರೈತರ ಆದಾಯ ದುಪ್ಪಟ್ಟು ಮಾಡುವಂಥ ಯಾವುದಾದ್ರು ಒಂದು ಯೋಜನೆಗಳಿತ್ತ ಅಂದರೆ ಹಾಗಿಲ್ಲ. ಆ ರೈತರ ಇಡೀ ಜಮೀನನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ರತ್ನಗಂಬಳಿ ಹಾಸಿ ನೀವು ಮಾಡಲಿಕ್ಕೆ ಬೇಕಾದಂಥ ಯೋಜನೆಗಳನ್ನು ಜಾರಿಗೆ ತಂದರೆ ಹೊರತು ಇದು 2000 ರೂಪಾಯಿ ಮೂಗಿಗೆ ತುಪ್ಪ ಸುರಿಸುವಂಥ ಯೋಜನೆಗಳು ಬಿಟ್ಟರೆ ಮತ್ತೊಂದು ರೈತರದಲ್ಲ. ವಾಸ್ತವದಲ್ಲಿ ರೈತರಿಗೆ ಯಾಕೆ ಹಾಗಾದ್ರೆ ಸಿಟ್ಟಿದೆ? ರೈತರು ಅಷ್ಟು 4 ರಾಜ್ಯಗಳು, ಪಂಜಾಬ್ ಇರ್ಬೋದು, ಹರಿಯಾಣ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ರಾಜಸ್ಥಾನ ಇರ್ಬೋದು, ದೆಹಲಿ ಇರ್ಬೋದು, ಅಥವಾ ಅಷ್ಟು 5 ರಾಜ್ಯಗಳಲ್ಲದೆ ಇಡೀ ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ರೈತ ಬಂಡಾಯ ಯಾಕೆ ನಡೀತು? ಮತ್ತು ಅವರೆಲ್ಲ ಪ್ರಜ್ಞಾವಂತ ರೈತರು ಆ್ಯಕ್ಚುಲಿ. ಸೊ ಆ ಕಾರಣಕ್ಕೆ ಇವತ್ತು MSP ಅನ್ನೋದು ಮಿನಿಮಮ್ ಪ್ರೈಸ್ ಏನಿದೆ, ಅವರಿಗೆ ಕನಿಷ್ಠ ಬೆಂಬಲದ ಬೆಲೆ ಏನಿದೆ, ಈ ಕನಿಷ್ಠ ಬೆಂಬಲ ಬೆಲೆ ಅನ್ನೋದನ್ನೇ ಭಾಳ ವೈಜ್ಞಾನಿಕವಾದದ್ದು. ಇದಕ್ಕೆ ನಾನಾ ರೀತಿಯ ದೊಡ್ಡ ದೊಡ್ಡ ಆರ್ಥಿಕ ತಜ್ಞರುಗಳು ಇದ್ರ ಬಗ್ಗೆ ತುಂಬ ಮಾತಾಡ್ತಾರೆ. ತುಂಬ ತುಂಬ ಅದಕ್ಕೊಂದು ದೊಡ್ಡ ಮಹತ್ವ, ಆಳವಾದ ಆ ಮಹತ್ವ ಇದೆ. ರೈತರಿಗೆ ನಿಜಕ್ಕೂ ಅವರ ಜೀವನ ಕ್ರಮ ನಿಜಕ್ಕೂ ಸುಧಾರಣೆ ಆಗಬೇಕಾದ್ರೆ, ಅವರು ಸಬಲೀಕರಣ ಆಗಬೇಕಾದ್ರೆ ಅವರಿಗೆ ಅದು ಮಿನಿಮಮ್ ಇದನ್ನು ಸಪೋರ್ಟ್ ಪ್ರೈಸ್ ಅನ್ನೋದು ಬೇಕು ಅನ್ನೋದು. ಸೊ ಹಾಗಾಗಿ ಅದೆಲ್ಲವೂ ಕೂಡ ಇವರು ಹಾಗಾಗಿ ಅವರಿಗೆ ಆತಂಕ ಇದೆ. ಸೊ ಈಗ ರೈತರ ಒಂದು ವೇಳೆ ನಮಗೆ ರೈತ ಪರ ಕಾಳಜಿ ಇದೆ, ರೈತರ ಪರ ಸರ್ಕಾರ ಬರುತ್ತೆ ಅಂತೇಳಿ ಅವ್ರಿಗೆ ವಿಶ್ವಾಸ ಇದ್ದಿದ್ದರೆ ಅವರು ದೊಡ್ಡ ದೊಡ್ಡ ಕೋಮುಗಲಭೆಗಳನ್ನು ಯಾಕೆ ನೆಚ್ಕೊಳ್ತಾರೆ? ದೊಡ್ಡ ದೊಡ್ಡ ಧರ್ಮ ಧರ್ಮಗಳ ಮಧ್ಯೆ ದ್ವೇಷ ಬಿತ್ತುವಂಥದ್ದು ಇದು ಅಜೆಂಡಗಳನ್ನು, ಹಿಡನ್ ಅಜೆಂಡವನ್ನು, ಆರ್ ಓಪನ್ ಅಜೆಂಡವನ್ನು ಯಾಕೆ ಮುಂದಿಡ್ತಾರೆ? ಅಥವಾ ಅನಂತಕುಮಾರ್ ಹೆಗಡೆ ಅಂತವರು ನೋಡಿ, ನಾವೀಗ ಅವರು ಬಹಳ ಸ್ಪಷ್ಟವಾಗಿ RSS ಅಜೆಂಡವನ್ನು ಅನಂತಕುಮಾರ್ ಹೆಗಡೆ ಮೊನ್ನೆ ಅಷ್ಟೇ ಸಿರಸಿಯಲ್ಲಿ ಹೇಳಿದ್ರು. ನೋಡಿ, ನಾವು ಬಂದಿರೋದೇ ನಿಮಗೊಂದು ಕೆಲಸ ಮಾಡಿ, ನಮಗೆ ಸಂಪೂರ್ಣ 400 ಸೀಟ್ ಕೊಡಿ, 1, ಎಲ್ಲ ರಾಜ್ಯಗಳಲ್ಲಿ ಮೆಜಾರಿಟಿ ಕೊಡಿ, ನಂಬರ್ 2, ಆಗ ನಾವು ಕಲಿಸ್ತೀವಿ ಬುದ್ಧಿ, ನಾವು ಸಂವಿಧಾನನ ಬದಲಾಯಿಸ್ತೀವಿ, ಯಾವುದೇ ಕಾರಣಕ್ಕೂ ಈ ಒಂದು ಸಂವಿಧಾನ ಇರೋದಿಲ್ಲ, ಆಗ ನಿಮ್ಗೆ ಗೊತ್ತಾಗುತ್ತೆ ಮಾರಿ ಪೂಜೆ ಮಾಡ್ತೀವಿ ಅಂಥೇಳಿ ಅನಂತಕುಮಾರ್ ಹೆಗಡೆ ಹೇಳೋದು. ಅದರ ಅರ್ಥ ಅದ್ರ ಹಿಂದೆ BJPಯ, NDA, ಮೋದಿಯ, RSSನ ಹಿಡನ್ ಆರ್ ಓಪನ್ ಅಜೆಂಡಾ ಇದೆ ಅನ್ನೋದು. ಅಲ್ಲೆಲ್ಲೂ ಕೂಡ ರೈತರ ಬಗ್ಗೆ ಮಾತಾಡಲಿಲ್ಲ ಅವ್ರು. ಯಾವತ್ತಾವತ್ತು ಮಾತಾಡ್ದಂತಾರೆ, ಯಾವತ್ತೂ ನಾವು ರೈತರ ಪರ ಅಂತ ಮಾತಾಡಲಿಲ್ಲ. ರೈತರ ಬಗ್ಗೆ ಮಾತಾಡಿದ್ರೆ ಅವರು ವಿದೇಶಿ ರೈತರು, ಖಲಿಸ್ತಾನಿ ರೈತರು, ಅವರಿಗೆ ಸಿದ್ಧ ಮಾದರಿಯ ಕೆಲವು ಏನಿದೆ ಸಿದ್ಧ ಮಾದರಿ ಆರೋಪಗಳಿದ್ದಾವೆ. ಇವರು ಹಿಂಗೆ ಈ ಥರ ಹೋರಾಟ ಮಾಡಿದ್ರೆ ಇವರು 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 ಆ ಬುಟ್ಟಿಗೆ ಎಸೆಯುವಂತ ಮಾಡ್ತಾರೆ. ಆ ಬುಟ್ಟಿಗೆ ಎಸೆದಿದ್ದು ಈ ಸಲ ಅದು ಯಶಸ್ವಿ ಅವರಾಗಿಲ್ಲ.
ಆಗ.